ವರ್ ತಿಂಗ್ ವೀಕ್ಲಿ ಏಳೆಂಟು ಸಿನಿಮಾಗಳು ಬರುತ್ತೆ. ಏಳೆಂಟು ಸಿನಿಮಾಗಳ ಮಧ್ಯೆ ಒಂದು ಒಳ್ಳೆ ಸಿನಿಮಾ ಮುಳುಗಿ ಹೋಗ್ಬಿಡುತ್ತೆ ಅನ್ನೋದು ಒಂದು ಭಯ. ಮತ್ತು ಮಾರ್ಕೆಟಿಂಗ್ ಅಂದರೆ ನಾವು ಮಾಡ್ತಿರೋ ಮಾರ್ಕೆಟಿಂಗು ರೈಟ್ ಆಡಿಯನ್ಸಿಗೆ ಮುಟ್ಟಿಸ್ತಾ ಇದೀವ ಮುಟ್ಟಿಸ್ತಾ ಇಲ್ವಾ ಅಂತ ಗೊತ್ತಾಗಲ್ಲ. ಬಿಲ್ಡಪ್ ವರ್ಡು, ಶೋಕಿ ವರ್ಡು ತುಂಬ ಯೂಸ್ ಆಗ್ತದೆ. ಎಕ್ಸಾಂಪಲ್, ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ನಿಮಗೆ ನೆಗೆಟಿವ್ ಕಂಟೆಂಟ್ ತುಂಬ ಸ್ಪೀಡಾಗಿ ವೈರಲ್ ಆಗುತ್ತೆ.
ಅಯ್ಯೋಯ್ಯೋ, ನೀವು ಪ್ರವಚನ ಮಾಡಿ, ಚಂದ ಮಾಡಿ, ಅಯ್ಯೋ ಮಕ್ಕಳೇ ಹಂಗಾಗ್ಬೇಡಿ ಹಿಂಗಾಗ್ಬೇಡಿ, ತ ತಂದೆ ತಾಯಿಯನ್ನು ಗೌರವಿಸಿ, ಸಂಜೆ ಭಜನೆ ಮಾಡಿ, ನಮ್ಮ ದೇಶದ ಇದನ್ನು ಮಾಡಿ ಅಂತ ಮಾತಾಡಿ ಹನ್ನೆರಡು ವ್ಯೂಸ್ ಬರುತ್ತೆ. ಅದು ಯಾರ್ದು ಗೊತ್ತಾ? ನಮ್ಮನೆ ಒಂದೇ.
ಸಿನಿಮಾ ಇಂಡಸ್ಟ್ರಿ ತುಂಬ ಪಾಸಿಟಿವ್ ಆಗಿದೆ ಸರ್ ಆ್ಯಕ್ಚುಲಿ. ಆದರೆ ನಾವು ಚೆನ್ನಾಗಿ ಸಿನಿಮಾ ಮಾಡಿದಾಗ ಮಾತ್ರ, ಇಲ್ಲ ಅಂದರೆ ಅದು ಯಾವುದೇ ಕಾರಣಕ್ಕೂ ಕನ್ವರ್ಟ್ ಆಗಲ್ಲ ಸರ್. ಆ್ಯಕ್ಚುಲಿ ಇನ್ನೊಂದು ಪಾಯಿಂಟ್ ಹೇಳಕ್ಕೆ ಬರ್ತೀನಿ. ಆ್ಯಕ್ಚುಲಿ ಪ್ಯೂರ್ ವಿಲನ್ ಯಾರು ಗೊತ್ತಾ ಸರ್ ಸಿನಿಮಾ ಇಂಡಸ್ಟ್ರಿಗೆ? ನಾವೇ. ಹೊರಗೆ ನೋಡಲ್ಲ ಸರ್. ಆಡಿಯನ್ಸ್ ತುಂಬ ಚೆನ್ನಾಗಿ ಸಿನಿಮಾ ನೋಡ್ತಿದ್ದಾರೆ, ಅವ್ರಿಗೆ ಇಷ್ಟವಾಗಿದ್ದ ಸಿನಿಮಾ ಸೆಲೆಕ್ಟ್ ಮಾಡ್ತೀರಾ. ನಿಮಗೆ ಗೊತ್ತಿರುತ್ತೆ, ಪ್ರತಿ ವೀಕು ನೀವು ಮಾಡ್ತೀರಾ. ನಮ್ಮ ಸಿನಿಮಾನು ನೋಡ್ತೀರಾ, ಅದರ್ ಲ್ಯಾಂಗ್ವೇಜ್ ಸಿನಿಮಾ ನೋಡ್ತಿದ್ದಾರೆ, ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಎಲ್ಲ ಸಿನಿಮಾ ನೋಡ್ತಿದ್ದಾರೆ, ಗುಡ್ ಸಿನಿಮಾಗಳು ನೋಡ್ತಿದ್ದಾರೆ. ಬಟ್ ನಾನು ಈಗ ಎಕ್ಸಾಂಪಲ್, ನಾನು ಚೆನ್ನಾಗಿ ಪ್ರಾಡಕ್ಟ್ ಮಾಡಿಲ್ಲ ಅಂದರೆ ನಾನು ನನ್ನ ಸಿನಿಮಾ ಏನಕ್ಕೆ ನೋಡಬೇಕು ಅವರು? ಬಟ್ ಎಂಥ ಕೆಟ್ಟ ಸಿನಿಮಾ ಹಾಕೋದು ಇಪ್ಪತ್ತು ಇಪ್ಪತ್ತೈದು ಜನ ಹೇಳ್ತಾರೆ ಸರ್. ಆ ಇಪ್ಪತ್ತು ನನ್ನ ಟಾರ್ಗೆಟ್ ಏನಂದರೆ, ನನ್ನ ಸಿನಿಮಾ ನಾನು ಮೊದಲನೇ ಒಬ್ಬ ನಿರ್ದೇಶಕ ಆಗಿ ನಾನು ಥಿಯೇಟ್ರ್ ಆಡಿಯನ್ಸ್ ಆ ಇಪ್ಪತ್ತು ಜನ ಮೂವತ್ತು ಜನಕ್ಕೆ ಏನು ಬರ್ದಾರೋ ಅವರಿಗೆ ನಾನು ಒಪ್ಪಿಸ್ಬೇಕು. ಅವ್ರ ಹತ್ರ ನಾನು ಶಬಾಷ್ಗಿರಿ ತೊಗೊಂಡ್ರೆ ಅದು ಸಿನಿಮಾ ಗೆದ್ದಂಗೆ. ಇಲ್ಲ ಅಲ್ಲೇ ನಾನು ಓಕೆ ನನ್ನ ಮಿಸ್ಟೇಕ್ ಏನೋ ತಪ್ಪಾಗಿದೆ, ಇದನ್ನು ತಿದ್ಕೊಳಕ್ಕೆ ಟ್ರೈ ಮಾಡ್ತೀನಿ ಅಂತ ನಾನು ಫಿಕ್ಸ್ ಆಗಿ ರಾಂಗ್ ರಿಲೀಸ್ ಮಾಡಿದೆ, ಪೇಪರ್ ಅವ್ರು ಚೆನ್ನಾಗಿ ಬರ್ದಿಲ್ಲ, ಜನ ಬಂದಿಲ್ಲ, ಆ ಆ ಭಾಷೆ ಪಿಕ್ಚರ್ ಹಿಂಗೆ ಬಂತು, ಈ ಥರ ಕುಳ್ಳು ಕುಂಟು ನೆಪಗಳನ್ನ ಹೇಳೋದನ್ನ ಸರ್. ಇಲ್ಲ ಸರ್, ಇವಾಗ ಏನು
ಇಲ್ಲಿದ್ರೆ you should not ಬರಬಾರ್ದು.
ಸರ್ ಇವಾಗ ಏನಂದರೆ ಗ್ಲ್ಯಾಮರ್ ಅನ್ನೋದಕ್ಕಿಂತ ಇವಾಗ ನಮಗೆ ಬಿಲ್ಡಪ್ ವರ್ಡು, ಶೋಕಿ ವರ್ಡು ತುಂಬ ಯೂಸ್ ಆಗ್ತದೆ. ಎಕ್ಸಾಂಪಲ್, ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ನಿಮಗೆ ನೆಗೆಟಿವ್ ಕಂಟೆಂಟ್ ತುಂಬ ಸ್ಪೀಡಾಗಿ ವೈರಲ್ ಆಗುತ್ತೆ.
ಅಯ್ಯೋಯ್ಯೋ, ನೀವು ಪ್ರವಚನ ಮಾಡಿ, ಚಂದ ಮಾಡಿ, ಅಯ್ಯೋ ಮಕ್ಕಳೇ ಹಂಗಾಗ್ಬೇಡಿ ಹಿಂಗಾಗ್ಬೇಡಿ, ತ ತಂದೆ ತಾಯಿಯನ್ನು ಗೌರವಿಸಿ, ಸಂಜೆ ಭಜನೆ ಮಾಡಿ, ನಮ್ಮ ದೇಶದ ಇದನ್ನು ಮಾಡಿ ಅಂತ ಮಾತಾಡಿ ಹನ್ನೆರಡು ವ್ಯೂಸ್ ಬರುತ್ತೆ. ಅದು ಯಾರ್ದು ಗೊತ್ತಾ? ನಮ್ಮನೆ ಒಂದೇ.
ಸೊ ಹಾಗಾಗಿ ಈ ನೆಗೆಟಿವ್ ಶೇಡ್, ಈ ನೆಗೆಟಿವ್ ಶೇಡಿಂದ ಏನಾಗುತ್ತೆ ಅನ್ನೋದನ್ನೇ ಹೋಲ್ ಸಿನಿಮಾ ಮಾಡ್ಕೊಂಡಿದ್ದಾರೆ. Whole there are negative characters. So negative ಕ್ಯಾರೆಕ್ಟರ್ಸಿಂದ ಒಂದು ಪಾಯಿಂಟಿಗೆ ರಿಲೀಸ್ ಆಗುತ್ತೆ. ಈಗ ಯಾವಾಗ ತಪ್ಪು ಗೊತ್ತಾದಾಗ ಮಾತ್ರ ರಿಯಲೈಸ್ ಆಗುತ್ತೆ. ಆ ಪಾಯಿಂಟಿಗೆ ತೊಗೊಂಬಂದಾಗ ತಪ್ಪನ್ನು ಮುಳ್ಳನ್ನ ಮುಳ್ಳಿಂದನೇ ತೆಗೀರಿ ಅಂತ ಒಂದು ಇದೆಲ್ಲ ಸರ್, ಆ ಪಾಯಿಂಟಲ್ಲಿ. ಸೊ ಟೆಕ್ನಾಲಜಿಯಿಂದ ಟೆಕ್ನಾಲಜಿನ ಸಾಲ್ವೇಷನ್ಸ್ ಇದೆ ಅಂತಂದರೆ ಅದನ್ನು ನಮ್ಮ ಇಂಡಿಯನ್ ಎಮೋಷನ್ಸ್ಗೆ ಕನ್ವರ್ಟ್ ಮಾಡಿ ನಮ್ಮ ಲೋಕಲ್ ಪಕ್ಕ ದೇಸಿ ಎಮೋಷನ್ಗೆ ಬ್ಲೆಂಡ್ ಮಾಡಿದ್ದೀನಿ ಸರ್. ಇದು ಓವರಾಲ್ ಹೇಳಕ್ ಕೊಟ್ಟಿರುವಂಥ.
ಕನ್ನಡದ ಇವತ್ತಿನ ಸಂದರ್ಭದಲ್ಲಿ ಸಿನಿಮಾ ತೀವ್ರವಾದ ಸಂಕಷ್ಟದಲ್ಲಿದೆ. ಸಿನಿಮಾ ಥಿಯೇಟ್ರಿನ ಒಳಗಡೆಯೂ ಸಂಕಷ್ಟ, ಸಿನಿಮಾ ಸಿನಿಮಾ ಥಿಯೇಟ್ರಿನ ಹೊರಗಡೆಯೂ ಸಂಕಷ್ಟ ಎದುರಾಗಿದೆ, ಅಷ್ಟೇ ಇದ್ದೇವೆ.
ಅಲ್ಲಿ ಥಿಯೇಟರ್ ಎಷ್ಟಿದೋ ಮೇಕರ್ಸ್ ಅಷ್ಟೇ ಇದೀವಿ ನಾವು
ಆಮೇಲೆ ಸಿನಿಮಾದಲ್ಲಿ ಒಳಗಡೆ ಇದ್ದಂಥವರೇ ಹೀರೋಗಳಿಂದ ಹಿಡಿದು ಪ್ರತಿಯೊಬ್ಬರು ಅವರವರದೇ ವೈಯಕ್ತಿಕವಾದಂಥ ಕೆಲವು ಅನಾವಶ್ಯಕ ಮತ್ತು ಅನಪೇಕ್ಷಿತವಾದ ಘಟನೆಗಳ ಮೂಲಕ ಸಿನಿಮಾದವರು ಅಂದರೆ ಹೀಗೆ ಅನ್ನುವಂಥ
ಸರ್. ಆ್ಯಕ್ಚುಲಿ ಇಲ್ಲೊಂದು ಪಾಯಿಂಟ್ ಹೇಳಕ್ ಬರ್ತೀನಿ. ಆ್ಯಕ್ಚುಲಿ ಪ್ಯೂರ್ ವಿಲನ್ ಯಾರು ಗೊತ್ತಾ ಸರ್ ಸಿನಿಮಾ ಇಂಡಸ್ಟ್ರಿಗೆ? ನಾವೇ. ಹೊರಗೆ ನೋಡಲ್ಲ ಸರ್, ಆಡಿಯನ್ಸ್ ತುಂಬ ಚೆನ್ನಾಗಿ ಸಿನಿಮಾ ನೋಡ್ತಿದ್ದಾರೆ, ಅವ್ರಿಗೆ ಇಷ್ಟವಾಗಿದ್ದ ಸಿನಿಮಾ ಸೆಲೆಕ್ಟ್ ಮಾಡ್ತೀರಾ, ನಿಮಗೆ ಗೊತ್ತಿರುತ್ತೆ ಪ್ರತಿ ವೀಕು ನೀವು ಮಾಡ್ತೀರಾ. ನಮ್ಮ ಸಿನಿಮಾನು ನೋಡ್ತೀರಾ, ಅದರ್ ಲ್ಯಾಂಗ್ವೇಜ್ ಸಿನಿಮಾ ನೋಡ್ತಿದ್ದಾರೆ, ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಎಲ್ಲ ಸಿನಿಮಾ ನೋಡ್ತಿದ್ದಾರೆ, ಗುಡ್ ಸಿನಿಮಾಗಳು ನೋಡ್ತಿದ್ದಾರೆ. ಬಟ್ ನಾನು ಈಗ ಎಕ್ಸಾಂಪಲ್, ನಾನು ಚೆನ್ನಾಗಿ ಪ್ರಾಡಕ್ಟ್ ಮಾಡಿಲ್ಲ ಅಂದರೆ ನಾನು ನನ್ನ ಸಿನಿಮಾ ಏನಕ್ಕೆ ನೋಡ್ಬೇಕು ಅವರು?
ಒಂದು. ಎರಡನೇದು, ನೀವು ಸಿನಿಮಾದಲ್ಲಿ ಇದ್ದವರು ಅಥವಾ ನನ್ನಂಥ ಪತ್ರಕರ್ತನಂತಲೇ ಇಟ್ಕೊಳ್ಳಿ, ನಮ್ಮನ್ನು ಸೇರಿಸ್ಕೊಂಡು ಮಾತಾಡೋಣ. ನಾವು ಇನ್ನೊಬ್ಬರಿಗೆ ಬುದ್ಧಿ ಹೇಳುವಂಥ ಪ್ಲ್ಯಾಟ್ಫಾರ್ಮ್ ಅನ್ನಷ್ಟೇ ಬಳಸ್ಕೊಂಡು ಅದರಿಂದ ಕೆಳಗಿಳಿದಾಗ ಒಬ್ಬ ಸಾಮಾನ್ಯನಕ್ಕಿಂತ ಕಚಡವಾಗಿ ನಾವು ಬದುಕ್ತೇವೆ ಅಂತಾದರೆ, ಅಥವಾ ನಮ್ಮ ವರ್ತನೆಯ ಮೂಲಕ ನಾವು ಕಾಣಿಸ್ಕೊಳ್ತೇವೆ ಅಂತಾದರೆ, ನಿಮ್ಮ ಈ ರೂಪವನ್ನು ಸಹಿಸಿಕೊಂಡು ಸಿನಿಮಾ ಥಿಯೇಟರ್ಗೆ ದುಡ್ಡು ಕೊಟ್ಟು ಪ್ರೇಕ್ಷಕ ಬರ್ತಾ ಇದ್ದಾನೆ, ಗೊತ್ತಾಯ್ತಾ?
ಹೌದು ಹೌದು ಹೌದು
ಅದ್ರ ಬಗ್ಗೂ ಕಾಳಜಿ ಇಲ್ಲ. ಸಿನಿಮಾ ಕಂಟೆಂಟ್ ಬಗ್ಗಂತೂ ಬಿಡಿ, ವೈಯಕ್ತಿಕವಾದ ಬದುಕಿನ ಚಹರೆಯನ್ನು ಕೂಡ ನಾವು ಸಮಾಜಕ್ಕೆ ವಿಕಾರವಾಗಿ ತೋರಿಸ್ತಾ ಹೋದರೆ ಅಲ್ಲೂ ನಿಮ್ಮನ್ನು ಕ್ಷಮಿಸಬೇಕು, ನೀನು ದೊಡ್ಡವ ಅಂತ ಹಾ ಅಂತ ಹೇಳಿದ್ರೆ, ನೀನು ಸಿನಿಮಾದಲ್ಲಿ ದೇವರು, ಸಮಾಜೋದ್ಧಾರಕ, ಹ್ಮ್ ಅಲ್ಲಿ ಹೆಣ್ಮಕ್ಳಿಗಾಗಿ ಭಯಂಕರ ನೀವು ತುಡಿತೀರಿ.
ಹೌದು. ಕೆಟ್ಟ ಪಿಕ್ಚರ್ ಮಾಡೋ ನೋಡ್ ನೋಡಬೇಕು
ಸಮಾಜದಲ್ಲಿ ಹೆಣ್ಮಕ್ಳನ್ನ ನಿಕೃಷ್ಟವಾಗಿ ಮತ್ತು ಆ ಹೆಣ್ಮಕ್ಳಿಗೋಸ್ಕರ ಇನ್ನೇನೋ ಮಾಡಬಾರ್ದನ್ನೇ ಮಾಡ್ತೀರಿ. ಸೊ ಇಂಥದ್ದನ್ನು ಕೂಡ ಸಹಿಸ್ಬೇಕಾ ಅಭಿಮಾನಿ ಅಥವಾ ಪ್ರೇಕ್ಷಕ?
sir. Ex actually absolutely sir. Actually ನಾನು ಒಂದು ಪುಟ್ಟ ವಿಲೇಜಿಂದ ಬಂದಿದ್ದೀನಿ. ಆ್ಯಕ್ಚುಲಿ ಈಗ ಈಗ ರೀಸೆಂಟ್ ನಡೀತಿರೋ ಇನ್ಸಿಡೆಂಟ್, ಈ ಒನ್ ವೀಕ್ ನಡೀತಿರೋ ಇನ್ಸಿಡೆಂಟ್ಗೆ ನನಗೆ ಮೋರ್ ದೆನ್ ಮೂವತ್ತರಿಂದ ನಲ್ವತ್ತು ಕಾಲು ಬ್ಯಾಂಗ್ಳೂರು ಬಿಟ್ಟು, ನಾನು ಬೇಸಿಕಲಿ ಹಳ್ಳಿ ಒಂದು ಸರ್, ಒಂದು ಪುಟ್ಟ ಹಳ್ಳಿ, ಒಂದು ಮುನ್ನೂರು ಜನ ಇರುವಂಥ ಗ್ರಾಮದಿಂದ ಇವತ್ತಿಗೂ ನನಗೆ ನೆಟ್ವರ್ಕು ಬರಲ್ಲ, ಪೇಪರ್ ಬರಲ್ಲ, ಫಿಲಮ್ ಥಿಯೇಟರ್ಸ್ ಹೋಗಬೇಕು ಅಂದರೆ ಮೂವತ್ತು ಮೂವತ್ತೈದು ಕಿಲೋಮೀಟ್ರ್ ಹೋಗಬೇಕು. ಅಂಥ ಜಾಗದಿಂದ ಇವತ್ತು ಕೇಳ್ತಾರೆ, ಏನಪ್ಪ ಹಿಂಗೆ ನಡೀತಿದೆ ಇಂಡಸ್ಟ್ರಿ ಅಂತ. ಅವರಿಗೆ ಆ ಒಪಿನಿಯನು ಬದಲಾಗ್ತಾ ಹೋಗ್ತಿದೆ.
ಹೌದು. ನೀವು ಪುಣ್ಯಕ್ಕೆ ಮದುವೆ ಆಗಿದ್ದೀರಲ್ಲ, ಮಗು ಇದೆ, ಅಮುಕ್ತ ಮಗಳ ಹೆಸರ?
ಮದುವೆ ಆಗಿದೆ ಸರ್, ಮದುವೆ. ಹೌದೌದೌದು.
ಹಾ, ಹಾಗಾಗಿ ಬಚಾವು, ಇಲ್ಲದೆ ನಿಮ್ಗೆ ಹೆಣ್ಣು ಕೊಡ್ತಿರ್ಲಿಲ್ಲ.
ಓಕೆ.
ಹ್ಮ್
ಸೊ ಹಂಗಾಗಿ ಬಚಾವು. ಈ ಪಾಯಿಂಟಲ್ಲಿ ಹೇಳಬೇಕು ಅಂದಾಗ ಸೊ ಇದನ್ನ ನಾವು ತಿದ್ಕೋಬೇಕು, ಇನ್ನೂ ಬೆಟರ್ ಸಿನಿಮಾಗಳನ್ನ ಕೊಡೋಕೆ ಟ್ರೈ ಮಾಡಬೇಕು, ಎಂಟರ್ಟೈನಿಂಗ್ ಸಿನಿಮಾಗಳನ್ನ ಕೊಡೋಕೆ ಟ್ರೈ ಮಾಡಬೇಕು ಅಂತ ನನ್ನ ಅಭಿಪ್ರಾಯ.
ಅಂದ್ರೆ ಒಬ್ಬ ಸಿನಿಮಾದ ನಿರ್ದೇಶಕನಾಗಿ ನಿಮ್ಗೆ ಅನ್ಸುದಿಲ್ವ, ಈ ಹೊತ್ತಿನಲ್ಲಿ ನೀವು ತುಂಬಾ ಲವಲವಿಕೆ ಇದ್ದಂಥ ಸಿನಿಮಾ ಮಾಡಿದಿರಿ, ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಕನ್ನಡದಲ್ಲಿ ಬರಬೇಕು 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 ಅನ್ನೋರಿಗೆ ಶುದ್ಧವಾದಂಥ ಇವತ್ತಿನ ನಮ್ಮ ಸಮಾಜದ ಒಟ್ಟು ವೈಪರೀತ್ಯವನ್ನು ಇಟ್ಕೊಂಡು ಸಿನಿಮಾ ಮಾಡಿದ್ದೀರಿ. ಕದಿಲಿಲ್ಲ, ಎಲ್ಲಿಂದೋ ಕಡ ತಂದಿಲ್ಲ ಅಥವಾ ಜೆರಾಕ್ಸ್ ತೆಗೆದಿಲ್ಲ. ಇಷ್ಟ ಆಗಿಯೂ ನಿಮಗೊಂದು ಭಯ ಕಾಡ್ತಾ ಇದೆ ಅಂತ ಅಂದ್ಕೊಳ್ತೇನೆ ನಾನು.
Hundred percent sir, hundred percent ತುಂಬ ಭಯ ಇದೆ. ಏನಕ್ಕೆ ಅಂದರೆ ಭಯ ಮೂರು ಆ್ಯಂಗಲಲ್ಲಿದೆ. ಒಂದು ಟೈಮ್ ಅಂದರೆ ಬ್ಯಾಡ್ ಸಿಚುವೇಶನ್ ಹೋಗ್ತಿದೆ, ಅಂದರೆ ಡ್ರೈ ಸೀಸನ್ ಅಂತ ಹೇಳ್ತೀವಿ, ಅಂದರೆ ಬಂದಿರೋ ಸಿನಿಮಾಗಳನ್ನು ಯಾವುದೂ ಹೋಗ್ತಿಲ್ಲ, ಫ್ಲೋಟಿಂಗೇ ಇಲ್ಲ ಥಿಯೇಟ್ರ್ ಕಡೆಗೆ. ಇನ್ನೊಂದೇನು ಅಂದರೆ ವರ್ ಥಿಂಗ್ ವೀಕ್ಲಿ ಏಳೆಂಟು ಸಿನಿಮಾಗಳು ಬರುತ್ತೆ. ಏಳೆಂಟು ಸಿನಿಮಾಗಳ ಮಧ್ಯೆ ಒಂದು ಒಳ್ಳೆ ಸಿನಿಮಾ ಮುಳುಗಿ ಹೋಗ್ಬಿಡುತ್ತೆ ಅನ್ನೋದು ಒಂದು ಭಯ. ಮತ್ತು ಮಾರ್ಕೆಟಿಂಗ್ ಅಂದರೆ ನಾವು ಮಾಡ್ತಿರೋ ಮಾರ್ಕೆಟಿಂಗು ರೈಟ್ ಆಡಿಯನ್ಸಿಗೆ ಮುಟ್ಟಿಸ್ತಾ ಇದೀವ ಮುಟ್ಟಿಸ್ತಾ ಇಲ್ವಾ ಅಂತ ಗೊತ್ತಾಗಲ್ಲ. ಅಂದರೆ ನೀವು ಸರಿ ತುಂಬ ಸರಿ ನಿಮ್ಮ ವಿಡಿಯೋದಲ್ಲಿ ಹೇಳಿರ್ತೀರ, ಅಬ್ಬರದ ಪ್ರಚಾರನೂ ಸ್ವಲ್ಪ ಡೇಂಜರಸ್ಸು ಅಂತಲೂ ಹೇಳ್ತಾರೆ. ಪ್ರಚಾರ ಇಲ್ಲದೆ ಇರೋದು ಅನಪೇಕ್ಷಿತ ಪ್ರಚಾರ.
ಅಂದ್ರೆ ಅನಪೇಕ್ಷಿತ ಪ್ರಚಾರ. ಈಗ ನೋಡಿ, ನಿಮ್ಮ ಸಿನಿಮಾದ ಬಗ್ಗೆ ಈಗ ನಾನೇ ತಗೊಳ್ಳಿ, ಈಗ ನಿಮ್ಮ ಹತ್ರ ಮಾತಾಡ್ತಾ ಇರುವಾಗ ನಾನು ಆ ಥರದ ತಪ್ಪನ್ನ ಆಲ್ಮೋಸ್ಟ್ ಮಾಡೋದಿಲ್ಲ. ಏನು ಯಾವುದೋ ಹುರುಳಿಲ್ಲದ ಸಿನಿಮಾ ಕೂಡ ಅದ್ಭುತ ಅಂತ ಹೇಳಿ ನಾನು ಮಾತಾಡಲಿಕ್ಕೆ ಹೋಗುದಿಲ್ಲ. ಅದು ನನ್ನ ಗುಣವೂ ಅಲ್ಲ, ಸ್ವಭಾವ ಅಲ್ಲ. ಆದ್ರೆ ಏನಾಗ್ತದೆ ಜನಕ್ಕೆ, ನೀವು ಒಳ್ಳೆ ಸಿನಿಮಾ ಅಂತೀರಿ, ಇನ್ನೊಬ್ಬ ಒಳ್ಳೆ ಸಿನಿಮಾ ಅಂತಾನೆ, ಮತ್ತೊಬ್ಬನು ಒಳ್ಳೆ ಸಿನಿಮಾ ಅಂತಾನೆ, ಇಲ್ಲಿವರೆಗೆ ಇಂಥ ಕಂಟೆಂಟೇ ಬರಲಿಲ್ಲ ಸರ್ ಅಂತಾನೆ.
ನೀವು ಒಳ್ಳೆ
ಸೊ ನಾನು ಹೇಳುದು, ಪ್ರೇಕ್ಷಕ ಯಾವ್ದನ್ನು ನಂಬಬೇಕು?
ಸದೇ ಸರ್, ಇವಾಗ ಏನಂದ್ರೆ ನಾವು ಪ್ರೇಕ್ಷಕರು ಇದೇ ಗೊಂದಲ. ಅವ್ನು ಇವಾಗ ಇದು ಹೆಂಗಾಗಿದೆ ಏನಪ್ಪ, ನೀನು ಏನಾದರೂ ಹೇಳ್ಕೊ, ನಾವು ಥಿಯೇಟ್ರಿಗೆ ಹೋಗ್ತೀವಿ. ನಾವು ಈ ಪ್ರತಿ ಥಿಯೇಟ್ರಲ್ಲೂ ಆ್ಯಕ್ಚುಲಿ ಏನೂ ಮೀಡಿಯಾನು ನೋಡದೆ ಏನೂ ಕನೆಕ್ಟಿವಿಟಿ ಇಲ್ಲದೆ ಇಪ್ಪತ್ತರಿಂದ ಮೂವತ್ತು ಜನ ಹೋಗ್ತಾರೆ ಸರ್. ಅವ್ರು ಏನೂ ಕನೆಕ್ಟ್ ಆಗಲ್ಲ. ಅವನೇನು ಅಂದರೆ ಸಿನಿಮಾ ಹೋಗಬೇಕು, that's purest audience ಅಂತ ಹೇಳ್ತೀವಿ ಅವನು. ಅವ್ರನ್ನ ಸ್ಟಾರು ಹೊಸಬ್ರು ಆ ಥರದ್ದೇನು ನೋಡಲ್ಲ. ಇಪ್ಪತ್ತೈದು ಜನ ಸರ್. ಆ ಇಪ್ಪತ್ತು ಜನಕ್ಕೆ ನಮ್ಮ ಸಿನಿಮಾನ ಒಪ್ಪಿಸ್ಬೇಕು. ಆ ಇಪ್ಪತ್ತು ಜನಕ್ಕೆ ಒಪ್ಸಿದ್ರೆ ಅದು ಎರಡು ಸಾವಿರ ಜನ ಆಗುತ್ತೆ ಸರ್ ವಿತಿನ್ ಒನ್ ಡೇಗೆ.
ಅವ್ನು ಸಿನಿಮಾ ನೋಡದಿದ್ರೆ ತಿಂದ್ರೆ ಕರಗುದಿಲ್ಲ ಆ ಪ್ರೇಕ್ಷಕನು.
ಹೌದು, ಆ ಪ್ರೇಕ್ಷಕ ಅವನು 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 ಯಾವ ಟಿ ವಿ ಪೇಪರ್ ಆಗಲಿ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೂ ಇರಲ್ಲ ಮತ್ತು ಎಲ್ಲೂ ನೋಡಲ್ಲ.
ಹ್ಮ್
ಅವನು ಸು ಹೋಗ್ತಾನೆ ಅಷ್ಟೇ. ಅವನು ಅವನ ಜಾಬ್ ಅದು. ನಾನು ವೀಕ್ಲಿ ದುಡಿತೀನಿ ಐದು ಸಾವಿರ ಹತ್ತು ಸಾವಿರ ರೂಪಾಯಿ, ಇದಕ್ಕೊಂದು ಇನ್ನೂರು ಮುನ್ನೂರು ರೂಪಾಯಿ ಖರ್ಚು ಮಾಡ್ತೀನಿ, ನೋಡ್ತೀನಿ ಅವ್ನು ಯಾವ ಅದು. ಅದು ಬೇರೆ. ಸ್ಟಾರ್ ಇದ್ದರೆ ಈ ಹಿಟ್ ಆದಮೇಲೆ ಹೋಗುವಂಥ ಆಡಿಯನ್ಸ್ ಅಲ್ಲ ಇದು. ಪ್ರತಿ ನಿಮ್ಗೆ ಎಕ್ಸಿಬ್ಯೂಟರ್ಸ್ ಕೇಳಿ ಹೇಳ್ತಾರೆ, ಇವಾಗ ಎಂಥ ಕೆಟ್ಟ ಸಿನಿಮಾ ಹಾಕೋದು ಇಪ್ಪತ್ತು ಇಪ್ಪತ್ತೈದು ಜನ ಹೇಳ್ತಾರೆ ಸರ್. ಆ ಇಪ್ಪತ್ತು ನನ್ನ ಟಾರ್ಗೆಟ್ ಏನಂದರೆ, ನನ್ನ ಸಿನಿಮಾ ನಾನು ಮೊದಲನೇ ಒಬ್ಬ ನಿರ್ದೇಶಕ ಆಗಿ ನಾನು ಥಿಯೇಟ್ರ್ ಆಡಿಯನ್ಸ್ ಆ ಇಪ್ಪತ್ತು ಜನ ಮೂವತ್ತು ಜನಕ್ಕೆ ಏನು ಬರ್ತಾರೆ ಅವರಿಗೆ ನಾನು ಒಪ್ಪಿಸ್ಬೇಕು. ಅವ್ರ ಹತ್ರ ನಾನು ಶಬಾಷ್ಗಿರಿ ತೊಗೊಂಡ್ರೆ ಅದು ಸಿನಿಮಾ ಗೆದ್ದಂಗೆ. ಇಲ್ಲ ಅಲ್ಲೇ ನಾನು ಓಕೆ ನನ್ನ ಮಿಸ್ಟೇಕ್ ಏನೋ ತಪ್ಪಾಗಿದೆ, ಇದನ್ನು ತಿದ್ಕೊಳಕ್ಕೆ ಟ್ರೈ ಮಾಡ್ತೀನಿ ಅಂತ ನಾನು ಫಿಕ್ಸ್ ಆಗಿ ರಾಂಗ್ ರಿಲೀಸ್ ಮಾಡಿದೆ, ಪೇಪರ್ ಅವ್ರು ಚೆನ್ನಾಗಿ ಬರ್ದಿಲ್ಲ, ಜನ ಬಂದಿಲ್ಲ, ಆ ಆ ಭಾಷೆ ಪಿಕ್ಚರ್ ಹಿಂಗೆ ಬಂತು, ಈ ಥರ ಕುಳ್ಳು ಕುಂಟು ನೆಪಗಳನ್ನ ಹೇಳೋದನ್ನ ಬಿಟ್ಟು.
ಅಲ್ಲ, ನಾವೀಗ ಅದನ್ನೇ ಮಾಡ್ತಾ ಇದ್ದೆಲ್ಲ ಕನ್ನಡದವರು. ಎಲೆಕ್ಷನ್ನು, I P L, ಅವನು ಪರಭಾಷೆಯವನ್ನೆಲ್ಲ ಬಂದು ಇಲ್ಲಿ ಗೋರ್ಕೊಂಡು ಹೋದ ದುಡ್ಡು ಅಲ್ವಾ?
ಹೌದೌದೌದೌದು, ಅವ್ರಿಗೆ ಯಾವ ಎಲೆಕ್ಷನ್ನು ಇಲ್ಲ, I P ಎಲ್ಲು ಇಲ್ಲ.
ಹಾ, ನಾವಿನ್ನು ಸುಮ್ಮನೆ ಕೂತ್ಕೊಂಡು.
ಹೌದು.
ಹಾ,
ಸೊ ಇದೊಂದು ಆಮೇಲೆ ಹೆವಿ ಟ್ರಾಫಿಕಿಂಗ್ ಆಗಿದೆ ಸರ್ ಮೂವಿಗಳು. ವೀಕ್ಲಿ ಏಳೆಂಟು ಸಿನಿಮಾ ಬಂದರೆ ಈ ಆಡಿಯನ್ಸ್ಗೆ ಕನ್ಫ್ಯೂಷನ್ನು, ಯಾವ್ದು ನೋಡಬೇಕು ಯಾವ್ದು ಬಿಡಬೇಕು ಅಂತ ಅದೊಂದು ಭಯ ಇದೆ. ನೀವು ಹೇಳ್ದಂಗೆ ಸರ್, ಪ್ರತಿ ಫಿಲ್ಮ್ ಮೇಕರ್ಸಿಗೂ ಪ್ರೊಡ್ಯೂಸರ್ಸ್ಗೂ ನಮಗೂ ಸಿಕ್ಕಾಪಟ್ಟೆ ಭಯ. ಆಮೇಲೆ
ಪ್ರೊಡ್ಯೂಸರ್ ಅಂತ ಶಬ್ದ ಶಬ್ದ ಬಳಸಿದ್ರೆ ಈ ಸಿನಿಮಾ ಪ್ರೊಡ್ಯೂಸರ್ ಯಾರು?
ಸರ್, ಇದು ಸುಬ್ರಹ್ಮಣ್ಯ ಕುಕ್ಕೆ ಮತ್ತು ಶಿವಲಿಂಗೇಗೌಡ ಅಂತ, is a pure business man.
ಹ್ಮ್ ಹ್ಮ್
ಅವರು ಈ ಸಿನಿಮಾನ ತುಂಬ ಪ್ರೀತಿಯಿಂದ, ತುಂಬ ಶ್ರದ್ಧೆಯಿಂದ, they very happy very happy ಅಂದರೆ ಅವರು ಅವ್ರೇನು ಹೇಳ್ತಾರೆ ಅಂದರೆ, ನೇರವಾಗಿ ಆಡಿಯನ್ಸಿಗೆ ಇದನ್ನು ತಲುಪಿಸ್ಬೇಕು ಸಿನಿಮಾ.
they are very happy. Hmm
ಆಡಿಯನ್ಸ್ ಏನು ಹೇಳ್ತಾರೆ ಅದನ್ನು ನಾವು ಕೇಳೋಣ, ಅದು ನಮಗೆ ಎನರ್ಜಿ. ಅವ್ರು ನಮ್ಮನ್ನು ಶಬಾಷ್ಗಿರಿ ಕೊಟ್ಟರೆ ನಾವು ಇನ್ನೂ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗೋಣ ಅನ್ನೋ ಫಾರ್ಮೇಟಲ್ಲಿ ತುಂಬ ಫ್ಯಾಷನಿಟಿಗೆ ಇಟ್ಕೊಂಡು ಯಾವುದೇ ಥರದ ಬ್ಯಾಕ್ ಇಂಟೆನ್ಷನ್ ಏನೂ ಇಲ್ಲದೆ ಪ್ಯೂರೆಸ್ಟ್ ಫಿಲ್ಮ್ ಮೇಕರ್ ಆಗಿ ಈಗ ಅವರು ಪಾದಾರ್ಪಣೆ ಮಾಡಿದ್ದಾರೆ ಸರ್. ಅವ್ರ ಬಗ್ಗೆ ಹೇಳಬೇಕು. ಸೊ ಮೇಜರ್ಲಿ ಆಮೇಲೆ ಈ coming July nineteenth cinema release ಆಗ್ತಿದೆ. ಮೇಜರ್ಲಿ ಆಮೇಲೆ ಚಂದನ್ ಶೆಟ್ಟಿ ಅವ್ರಿಗೂ ಇದು ಫಸ್ಟ್ ಸಿನಿಮಾ ಆಗುತ್ತೆ. ಸೊ ಹಂಗಾಗಿ ಸೊ ಲಾಂಚಿಂಗ್ ಎಲ್ರಿಗೂ ಲಾಂಚಿಂಗ್ ಪ್ರಾಜೆಕ್ಟ್ ಆಗಿದೆ, ನಮಗೆ ಎಕ್ಸೈಟಲ್ಲಿದ್ದೀವಿ. ಈಗ ಪ್ರಚಾರ ನಿಮ್ಮಿಂದನೇ ಶುರುವಾಗಿದೆ. ಸೊ ಎಷ್ಟರ ಮಟ್ಟಿಗೆ ತಗೊಂಡು ಹೋಗೋದು ಗೊತ್ತಿಲ್ಲ.
ನನಗೆ ಈ ಟ್ರೈಲರ್ ನೋಡಿದಾಗ ಬಂದು ಆಶ್ಚರ್ಯ ಅಂತ ಅನಿಸಿದ್ದು, ನೀವೆಲ್ಲ ಈ ಚಂದನ್ ಶೆಟ್ಟಿಯನ್ನು ಬಿಟ್ಟರೆ ಅಥವಾ ಚಂದನ್ ಶೆಟ್ಟಿಗೂ ಅಭಿನಯದ ಇದೇ ಹೊಸ್ತು ಅಂತ ಅನಿಸ್ತದೆ ನನಗೆ. ಬಟ್ ಎಲ್ಲ ಹುಡುಗರು ಹೊಸಬರು, ಹುಡುಗಿಯರು ಕೂಡ ಎಲ್ಲೋ ಅಲ್ಲಿ ಇಲ್ಲಿ ಭವ್ಯ ಮತ್ತು ಇವರು ಒಂದು ಕೆಲವು ಹಳೆ ಹಳೆ ತಲೆಮಾರು ಇದೆ.
Supporting characters
ಬಟ್ ಇವರು ಒಂದು ನಾಲ್ಕಾರು ಸಿನಿಮಾದಲ್ಲಿ ಮಾಡಿದ ಲೆವೆಲಿಗೆ ಅಲ್ಲಿ ಕಾಣ್ತಾರೆ ನನಗೆ ಟ್ರೈಲರ್ಲಿ. ಅದು ಇಡೀ ಸಿನಿಮಾದಲ್ಲೂ ಆ ಲವಲವಿಕೆ ಇದೆಯಾ?
ಸರ್ ಹಂಡ್ರೆಡ್ ಪರ್ಸೆಂಟ್ ಇದೆ. ಆಮೇಲೆ ನಂದು ಒಂದು ಪ್ರಾಬ್ಲಮ್ ಅನ್ಕೊತೀನಿ ಸರ್, ನನಗೆ ಯೂಶಲಿ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡೋಕ್ಕೆ ಬರಬಾರ್ದು, ನಂಗೆ ಇಷ್ಟ ಆಗಲ್ಲ.
ಹ್ಞೂ
ಸೊ ನನಗೆ ಆ್ಯಕ್ಟಿಂಗ್ ಬರದೇ ಇದ್ದರೆ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿಸ್ಬೋದು. ಆಮೇಲೆ ಅವ್ರಿಗೆ ವರ್ಕ್ಶಾಪ್ ಮಾಡಿದ್ದೀನಿ, ಒಂದು ಒಂದು ತಿಂಗಳು ವರ್ಕ್ಶಾಪ್ ಮಾಡಿದ್ದೀನಿ.
ಹ್ಞೂ
ಆ ವರ್ಕ್ಶಾಪ್ ಮಾಡಿ ನನ್ನ ಸ್ಕ್ರಿಪ್ಟಿಗೆ ಏನು ಬೇಕೋ ಅದನ್ನು ಬ್ಲೆಂಡ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಅವ್ರನ್ನ ಸೆಲೆಕ್ಟ್ ಮಾಡಬೇಕಾದ್ರೆ ಆ ಟೀನೇಜ್ ಚೇಷ್ಟೆಗಳು ಇರುವಂಥ ಹುಡುಗರನ್ನೇ ಸೆಲೆಕ್ಟ್ ಮಾಡ್ಕೊಂಡಿರೋದ್ರಿಂದ.
ಗೊತ್ತಾಯ್ತು.
ಆಮೇಲೆ ಇನ್ನೊಂದು ಸಲ ಆ್ಯಕ್ಚುಲಿ ಮೇಜರ್ ಹೇಳಬೇಕು, ಇಡೀ ಸಿನಿಮಾದಲ್ಲಿ ನಾನು ಮೂರು ಟೇಕ್ ಮೇಲೆ ನಾನು ಯಾವುದೇ ಶಾಟ್ ತೆಗ್ದಿಲ್ಲ.
ಹ್ಞೂ
ಇಪ್ಪತ್ತೈದು ಶಾಟು, ಹದಿನೆಂಟು ಶಾಟು, ಇಪ್ಪತ್ತು ಶಾಟು ಯಾವುದು ತೆಗ್ದಿಲ್ಲ. ಒನ್ ಟೂ ತ್ರೀ ಅದು ಓಕೆ, ಅಷ್ಟರೊಳಗಡೆ the best ಬರುತ್ತೆ ಅಂತ ನನಗೆ, ಅಂದರೆ ಅವರ ಆ ಲವಲವಿಕೆ ಇದೆ ಅಂತ ಹೋಗ್ಬಿಟ್ಟು ಜಾಸ್ತಿ ಟೇಕ್ಸ್ ಮಾಡಿದಷ್ಟು ಹೋಗ್ಬಿಡುತ್ತೆ ಅಂತ ನನ್ನ ಫೀಲ್.
ಆ ಟೇಕ್ ಎವ್ರಿ ಆ್ಯಕ್ಟರ್ಸ್ ತುಂಬ ಚೆನ್ನಾಗಿ ಮಾಡಿದೆ, ಇನ್ಕ್ಲೂಡಿಂಗ್ ಚಂದನ್ ಸರ್ ಆಗಿರ್ಬೋದು. ಚಂದನ್ ಸರ್ ತುಂಬ ಡಿಫ್ರೆಂಟ್ ಶೇಡಲ್ಲಿ ಮಾಡಿದ್ದಾರೆ ಆ್ಯಕ್ಚುಲಿ. ಇಲ್ಲೇ ನೋಡ್ತಾ ಇದ್ರೆ ಇದೊಂದು ಶೇಡ್ ಇದೆ, ಅದೊಂದು ಶೇಡ್ ಇದೆ. ಆ್ಯಕ್ಚುಲಿ ಶೇಡ್ನ ಚೇಂಜ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಸರ್.
ಹ್ಞೂ
ಇಡೀ ಇಡೀ ಆಮೇಲೆ ಇನ್ನೊಂದು ಏನಂದರೆ, ಇವ್ರ ಜೊತೆಗೆ ಈಗ ನೀವೇನು ನೋಡಿರೋ trailer, this film A side trailer, ಇನ್ನೊಂದು ಬಿ ಸೈಡ್ ಟ್ರೈಲರ್ ಅಂತಿದೆ.
ಹ್ಞೂ ಹ್ಞೂ
ಅದು ರಿಲೀಸ್ ಹತ್ರ ಬಂದಾಗ ಅದನ್ನು ಬಿಡ್ತೀನಿ ಸರ್.
ಹ್ಞೂ ಹ್ಞೂ
ಅದು ಬೇರೆ ಕಲ್ಟ್ ಪ್ಲಾನಿಂಗಲ್ಲಿದೆ ಸರ್.
ಇದು ಏನು ಈ ಸಿನಿಮಾ ಎಲ್ಲಿ ಶೂಟ್ ಮಾಡಿದ್ರಿ?
ಬ್ಯಾಂಗ್ಳೂರು, ಮೈಸೂರು, ಚಿಕ್ಕಮಗಳೂರು, ಮ್ಯಾಂಗ್ಳೂರು ಸುತ್ತಮುತ್ತ ಸರ್.
ಇದೆಲ್ಲ ಹಾಡು ಗೀಡೆಲ್ಲ ಇದೆಯಾ?
ಹಾಂ, ಕಮರ್ಷಿಯಲ್ ಆಗಿದೆ ಸರ್, ಆರ್ಟ್ಸ್ ತುಂಬ ಹ್ಯಾಪನಿಂಗ್ ಆಗಿದೆ.
ಹ್ಞೂ ಹ್ಞೂ
ಆಮೇಲೆ ಫಸ್ಟ್ ಟೈಮು ಎ ಐ ಇಟ್ಕೊಂಡು ಸಾಂಗ್ನ ವರ್ಕ್ ಮಾಡಿದ್ವಿ sir. A I technology base ಮಾಡ್ಕೊಂಡು ಸಾಂಗ್ ಆಲ್ರೆಡಿ ಯೂಟ್ಯೂಬಲ್ಲಿ ಇದೆ, ತುಂಬ ಚೆನ್ನಾಗಿ ಹೋಗ್ತಿದೆ. ಆಮೇಲೆ ಇನ್ನೊಂದು ಬಿಸ್ನೆಸ್ ಆ್ಯಂಗಲ್, ಬಿಸ್ನೆಸ್ ಆ್ಯಂಗಲ್ ಆಗಲ್ಲ ಅನ್ನೋ ಕೆಲವರು ಇದಾರಲ್ಲ ಸರ್. ಆ್ಯಕ್ಚುಲಿ ಒಳ್ಳೆ ಪ್ರಾಡಕ್ಟಿಗೆ ಬಿಸ್ನೆಸ್ ಇದೆ ಅನ್ನೋದಕ್ಕೆ ನನಗೆ ಸ್ವಲ್ಪ ಇದುವರೆಗೂ ಬಂದಿರೋ ಕಾಲ್ಸ್ನ ಹೇಳ್ಬಿಡ್ತೀನಿ ಸರ್. ಸೊ ನನಗೆ ಫಸ್ಟ್ ಟೈಮು ಕಂಟೆಂಟಿಂಗೆ ಹೊರಗಡೆ ಮಾರ್ಕೆಟ್ ಮಾಡಬೇಕಾದ್ರೆ ಟಿ ಸೀರೀಸ್ ಕಡೆಯಿಂದ ನನಗೆ ಅಪ್ರೋಚ್ ಆಗುತ್ತೆ.
ಹ್ಞೂ
ನಾವು ಅಪ್ರೋಚ್ ಮಾಡ್ತೀವಿ, ಅವರು ಅಪ್ರೋಚ್ ಮಾಡ್ತಾರೆ, ಸೈಮಲ್ಟೇನಿಯಸ್ ಆಗುತ್ತೆ. ಒಳ್ಳೆ ಪ್ರೈಸಿಗೆ ತೊಗೊಂಡಿದ್ದಾರೆ. ಅಂದರೆ ಹೊಸಬರು ಸಿನಿಮಾ ಏನು ಹೋಗುತ್ತೋ ಅದಕ್ಕಿಂತ ಬೆಟರ್ ಪ್ರೈಸಿಗೆ ತೊಗೊಂಡಿದ್ದಾರೆ, ಅದನ್ನು ಹೇಳಲೇಬೇಕು. ಇದಾದ ತಕ್ಷಣ ನಾನು ಫಸ್ಟು ಫ ಪೋಸ್ಟರ್ ಬಿಟ್ಟ ತಕ್ಷಣ ನನಗೆ ಕನ್ನಡದಕ್ಕಿಂತ ನನಗೆ ಫಸ್ಟು ಮಲಯಾಳಮಲ್ಲಿ ಕಾಲ್ ಬರುತ್ತೆ, ಸಿನಿಮಾ ತೋರಿಸ್ಬೋದಾ ನನಗೆ ಅಂತ. ನಾವು ಫಸ್ಟು ಯೂಶಲಿ ನಾವು ಇಲ್ಲಿಗೆ ಸಿನಿಮಾ ಮಾಡೋದು, ನಮ್ಗೆ ಅಲ್ಲಿ ಯಾವ ಪ್ಯಾನ್ ಇಂಡಿಯಾ ಆ ಥರದ್ದು ಏನು ಇಂಟೆನ್ಷನ್ ಇಲ್ಲ, ನಮ್ಗೆ ಅದು ಗೊತ್ತೂ ಇಲ್ಲ ಸರ್. ಆ್ಯಕ್ಚುಲಿ ಫಸ್ಟ್ ಕೇರಳದಿಂದ ಫೋನ್ ಬರುತ್ತೆ, ಅವರು ವ್ಯಕ್ತಿ ಬರ್ತಾರೆ, ವ್ಯಕ್ತಿ ಬಂದು ಸಿನಿಮಾ ನೋಡ್ತೀನಿ ಅಂತಾರೆ. ನಮಗೆ ಸ್ವಲ್ಪ ಕನ್ಫ್ಯೂಷನ್ನು, ಓಕೆ ತೋರಿಸೋಣ, ಪ್ರಾಡಕ್ಟ್ ಮಾಡಿದ್ದು ತೋರಿಸ್ಲೇಬೇಕು. ತೋರಿಸ್ ತೋರಿಸಿ ಆ್ಯಕ್ಚುಲಿ ಸ್ಟಾರ್ಟಿಂಗ್ ಹದಿನೈದು ನಿಮಿಷ ನೋಡಿದ ತಕ್ಷಣ ನಾನು ಕೇಳ್ತಾರೆ, ನಾನು ಈ ಸಿನಿಮಾ ಮಾಡ್ತೀನಿ, ರಿಲೀಸ್ ಮಾಡ್ತೀನಿ ಅಂತ. ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಓಪನಿಂಗ್ ನನಗೆ ಖುಷಿ ಆಗುತ್ತೆ. ನನಗೆ ಖುಷಿ ಜೊತೆಗೆ ಭಯ, ಇದು ಸತ್ಯನಾ ಸುಳ್ಳ ಅಂದರೆ ಹಿಂದಿನ ಅನುಭವಗಳನ್ನ ಹೇಳ್ಕೊಂಡು.
ಹ್ಞೂ
ಆಮೇಲೆ ಪ್ರೋಸೆಸ್ ಆಗುತ್ತೆ, ಅಗ್ರಿಮೆಂಟ್ ಆಗೋಗುತ್ತೆ, ಅವ್ರಿಗೆ ಡಬ್ ಮಾಡ್ತಾರೆ. ಕೇರಳದ ಅವ್ರು ಹೇಳ್ತಾರೆ, ಕನ್ನಡ ಎಷ್ಟು ಸೆಂಟ್ರ್ ಓಪನ್ ಮಾಡ್ತಿರೋ ಅಷ್ಟು ಸೆಂಟ್ರು ಥಿಯೇಟ್ರಿಕಲ್ಲಿ ರಿಲೀಸ್ ಮಾಡ್ಕೊಂಡು ಕಂಪ್ಲೀಟ್ ಟೇಕ್ ಕೇರ್ ಅವ್ರು ತೊಗೊಂಡಿದ್ದಾರೆ, ಅವ್ರು ಪಬ್ಲಿಸಿಟಿ ಮಾಡ್ತಿದ್ದಾರೆ. ಅಗೈನ್ ಅಲ್ಲಿ ಏನೇನು ಕೆಲಸ ಬೇಕು ರಿಲೀಸ್ ಮಾಡೋದಕ್ಕೆ ಆ ಗ್ರ್ಯಾಂಡಾಗಿ ನಡೀತಿದೆ ಸರ್.
ಹ್ಞೂ ವೆರಿ ಗುಡ್.
ಅದೊಂದು ಇದೊಂದು ಪಾಸಿಟಿವ್. ಇದಾದಮೇಲೆ ನನಗೆ ತೆಲುಗು ಒಂದು ಮೂರು ಮೂರ್ನಾಲ್ಕು ಜನ ಪ್ರೊಡ್ಯೂಸರ್ ಅಂದರೆ ಡಿಸ್ಟ್ರಿಬ್ಯೂಟರ್ಸ್ ಅಪ್ರೋಚ್ ಮಾಡಿದ್ರು, ಅಗ್ರಿಮೆಂಟ್ ಲೆವೆಲ್ ತನಕ ಹೋಯ್ತು. ಬಟ್ ಅಲ್ಲಿ ಏನಂದರೆ ಇಲ್ಲಿ ಸಿನಿಮಾದಲ್ಲಿ ಬರೋ ಕಾಲ್ಸಲ್ಲಿ ಹತ್ತು ಕಾಲಲ್ಲಿ ಏಳು ಕಾಲು ಫ್ರಾಡ್ಸ್ ಇರುತ್ತೆ ಸರ್.
ಹೌದು,
ಏಳು ಕಾಲು ನಾನು ಹಂಗೆ ಬರ್ತೀನಿ ಹಿಂಗೆ ಬರ್ತೀನಿ, ಅಗ್ರಿಮೆಂಟ್ ಬಂದು ಇವತ್ತು ದುಡ್ಡು ತೊಗೊಂಬರ್ತೀನಿ ಅಂತ ಹೋದವರು ದುಡ್ಡು ತೊಗೊಂಬಂದಿಲ್ಲ. ಚೀಟಿಂಗ್, ತುಂಬ ಚೀಟಿಂಗ್ ನಡೀತಾ ಇದೆ.
ಹ್ಞೂ
ಅದರ್ ಲ್ಯಾಂಗ್ವೇಜಲ್ಲಿ ಬಂದಿರೋ ಅನ್ನೋ ಕಾಲ್ಸ್ಗಳಲ್ಲಿ ಫ್ರಾಡ್ಸ್ ಇದ್ದಾರೆ. ಅದನ್ನು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು. ಮಾಡ ಅಂತ ಹೇಳ್ತಾರೆ, ಸಿನಿಮಾ ನೋಡ್ತಾರೆ, ಆಮೇಲೆ ಏನೇನೋ ನೆಗೆಟಿವ್ ಹೇಳಕ್ಕೆ ಹೋಗ್ತಾರೆ, ಆಮೇಲೆ ಬರ್ತೀವಿ ಅಂತಾರೆ, ಅಗ್ರಿಮೆಂಟ್ ಮಾಡ್ತಾರೆ. ಈ ಥರ ತುಂಬ ಚೀಟಿಂಗ್ ಇದೆ. ಇದರಲ್ಲಿ ಚೇಂಬರ್ ಅವರು ಸ್ವಲ್ಪ ಜಾಗೃತ ವಹಿಸಿದ್ರೆ ತುಂಬ ಒಳ್ಳೆಯದು. ತುಂಬ ಜನ ಫ್ರಾಡ್ಸ್ ಶುರುವಾಗಿದ್ದಾರೆ ಸರ್, ಅದೊಂದು. ಅದು ಬಿಟ್ಟರೆ ಕನ್ನಡದಲ್ಲಿ ನನಗೆ ಇದುವರೆಗೂ ಹನ್ನೊಂದು ಜನ ಡಿಸ್ಟ್ರಿಬ್ಯೂಟರ್ಸ್ ಸಿನಿಮಾ ಮಾಡ್ತೀವಿ, ತುಂಬ ಪಾಸಿಟಿವ್ ಆಗಿದೆ, ಸಿನಿಮಾ ಮಾಡೋಣ ಅಂತ ಕಾಲ್ ಮಾಡಿದ್ರೆ ಅವರೆಲ್ಲರಿಗೂ ನಿಮ್ಮ ಮುಖಾಂತರ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಇದೆಲ್ಲ ಸಿನಿಮಾಗೂ ಆಗಲಿ ಅಂತ, ನಂದೊಂದೇ ಸಿನಿಮಾ ಅಂತಲ್ಲ, ಪ್ರತಿ ಸಿನಿಮಾಗೂ ಈ ಥರದ್ದು ಸಿಗಲಿ ಅಂತ ಹೇಳ್ತೀವಿ. ಅದು ಸಿನಿಮಾಗಿರೋ ಪವರ್ ಇದು ನಂದಲ್ಲ, ಕಂಟೆಂಟಿಗಿರೋ ಪವರು ಮತ್ತು ಸಿನಿಮಾ ಮೇಕಿಂಗಿಗಿರೋ ಪವರ್ ಅಂತ ನಾನು ಹೇಳೋಕ್ಕೆ ಟ್ರೈ ಮಾಡ್ತೀನಿ.
ಕರೆಕ್ಟು. ಹ್ಞೂ
ಅಂದರೆ ಪಾಸಿಟಿವ್ ಆಗಿದೆ ಸಿನಿಮಾ ಇಂಡಸ್ಟ್ರಿ, ತುಂಬ ಪಾಸಿಟಿವ್ ಆಗಿದೆ ಸರ್ ಆ್ಯಕ್ಚುಲಿ. ಆದರೆ ನಾವು ಚೆನ್ನಾಗಿ ಸಿನಿಮಾ ಮಾಡಿದಾಗ ಮಾತ್ರ, ಇಲ್ಲ ಅಂದರೆ ಅದು ಯಾವುದೇ ಕಾರಣಕ್ಕೂ ಕನ್ವರ್ಟ್ ಆಗಲ್ಲ. ನಂಗೆ ಇವತ್ತು ಕಾಲ್ಸ್ ಬರ್ತಿದೆ. ಈ ಕಮಿಂಗ್ ಫಿಫ್ಟೀನ್ತ್ ಆಡಿಯೋ ರಿಲೀಸ್ ಇದೆ, ಒಂದು ಪಾರ್ಟಿ ಸಾಂಗು ಇದು. ಅವಾಗ ಸ್ವಲ್ಪ ಬಿಸ್ನೆಸ್ ಕಮಿಟ್ಮೆಂಟ್ ಆಗಿ ಅದಕ್ಕೂ ಬರುವಂಥವ್ರು ಸ್ವಲ್ಪ ಜನ ಇದ್ದಾರೆ ಸರ್. ಇಷ್ಟರ ಮಟ್ಟಿಗೆ ತುಂಬ ಪಾಸಿಟಿವ್ ಆಗಿದೆ ಸರ್.
ನಿಮ್ಮ technical team?
Sir technical team ಅಂದರೆ ವಿಜಯ್ ಕೃಷ್ಣ ಅಂತ music director back background score ಮಾಡಿದ್ದಾರೆ. ಇದರಲ್ಲಿ ಮೂರು ಜನ ಮ್ಯೂಸಿಕ್ ಡೈರೆಕ್ಟರು, ವಾಸು ದೀಕ್ಷಿತ್ ಮಾಡಿದ್ದಾರೆ, ಚೇತನ್ ಲಿರಿಕ್ಸ್ ಬರೆದಿದ್ದಾರೆ, ವಿಜಯ್ ಕೃಷ್ಣ ಎರಡು ಸಾಂಗ್ ಮಾಡಿದ್ದಾರೆ. ಅಂದರೆ ಸಾಂಗ್ ಬೇರೆ ಬೇರೆ ಡಿವೈಡ್ ಮಾಡಿಕೊಟ್ಟಿದ್ದೀನಿ. ಸೊ ಹಂಗಾಗಿ ಕುಮಾರ್ ಗೌಡ ಅಂತ ಕ್ಯಾಮ್ರಾಮ್ಯಾನು, ಶ್ರೀಕಾಂತ್ ಕಶ್ಯಪ್ ಅಂತ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು. ಆಮೇಲೆ ಎಕ್ಸಾಮ್ ನಿಮಗೆ ಮೇಕಪ್ಪು, ಕಾಸ್ಟ್ಯೂಮ್ ಎಲ್ಲ ನನಗೆ ಗೊತ್ತಿರೋ ಸರ್ಕಲಲ್ಲೇ ವರ್ಕ್ ಮಾಡಿದ್ದಾರೆ. ಸೊ ಹಿಂಗೆ ಹಿಂಗೆ ಹೋಗ್ತಿದೆ ಸರ್.
ಹ್ಞೂ
ಇನ್ನು ಇನ್ನು ಇಂಡಸ್ಟ್ರಿ ಬ್ಯಾಡಿಂಗ್ ಆ್ಯಕ್ಟರ್ಸ್ ಏನಿದ್ದಾರೆ ಎಲ್ಲ ಎಸ್ಟಾಬ್ಲಿಷ್ಮೆಂಟ್ ಆ್ಯಕ್ಟರ್ಸು ಇದ್ದಾರೆ, ಎಲ್ಲ ಗೊತ್ತಿರೋ ಸರ್ಕಲ್ಲು, ಹಿಂದೆ ನಾನು ಅವ್ರ ಜೊತೆ ಕೆಲಸ ಮಾಡಿರೋ ಸರ್ಕಲ್.
ಈ ಹೊಸಬರನ್ನ ತಗೊಂಡು ಸಿನಿಮಾ ಮಾಡುವಾಗಿರುವ ಮಜಾ ಏನು?